ಇದು ಸ್ಟ್ಯಾಂಡ್ ಸೆಟ್ಟಿಂಗ್ ಒಂದು ಇಡಾಕ ಒಂದು ಭಾಳ ತಲೆ ಕೆಟ್ಟ ಹೋಗ್ಬಿಡ್ತೈತೆ ರೀ. ಇನ್ನು ಕ್ಯಾಮ್ರಾ ಹಿಡ್ಯಾರು ಯಾರಿಲ್ಲ, ಮತ್ತು ನನಗೆ ಇಷ್ಟ ಆಗುವಂಗೆ ಕ್ಯಾಮ್ರಾನು ಯಾರು ಹಿಡಿಯೋದಿಲ್ಲ. ಅದ್ರ ಸಲುವಾಗಿನೇ ಹೋಲ್ ಬಿಡ್ರಿ, ಅದ್ರ ಬಗ್ಗೆ ಮಾತಾಡೋದು ಬೇಡ. ಮುಂದೊಂದು ದಿನ ಕ್ಯಾಮ್ರಾ ಹಿಡಿಯೋರ್ನು ನಾವು ಹೈಯರ್ ಮಾಡ್ಕೊಂಡು ನಮ್ಮ ಕಡೆನೂ ಯೂಟ್ಯೂಬ್ ಒಳಗೆ ಸ್ವಲ್ಪ ಅರ್ನಿಂಗ್ ಬರ ಅಂತಂದ್ರೆ. ನಮಸ್ಕಾರ ರೀ ಫ್ಯಾಮ್ಲಿ, ನಾನು ನಿಮ್ಮ ಧಾರವಾಡ ಹುಡುಗ. Welcome back to my YouTube channel ರೀ. Saiyad Nadaf vlog ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ಧಾರವಾಡ ಸುತ್ತಮುತ್ತ ಇರೋ ಪ್ರೈವೇಟ್ ಕಂಪ್ನಿಗಳು ಮತ್ತು ಪ್ರೈವೇಟ್ ಕಂಪ್ನಿಗಳು ಹೈರಿಂಗ್ ಹಿಂಗೆ ವಿಡಿಯೋ ಮಾಡ್ಕೊಂತ ನಿಮಗೆ ತಿಳಿಸ್ತಾ ಬರ್ತೀನಿ ರೀ. ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋದು ಮರಿಬೇಡ್ರಿ. ಆಲ್ಮೋಸ್ಟ್ ಈ ವಿಡಿಯೋ ನೀವು ಶೇರ್ ಮಾಡಲೇಬೇಕು. ಯಾಕೆ ಶೇರ್ ಮಾಡಬೇಕಪ್ಪ ಅಂತಂದ್ರೆ ಬೆಸ್ಟ್ ಅಪಾರ್ಚುನಿಟಿ ಬಂದೈತಿ ಗೌರ್ಮೆಂಟ್ ಕಡೆಯಿಂದ. 3 ವರ್ಷ ತಿಂಗಳ ತಿಂಗಳ ಯಾರ ಸಹಾಯನೂ ಇಲ್ಲನ ಒಂದು 7,000 ರೂಪಾಯಿ ಅಂತೂ ಅರ್ನ್ ಮಾಡ್ತೀರಿ. ಇದು ಓನ್ಲಿ ಫಾರ್ ಫೀಮೇಲ್ಸಿಗೆ. ಫೀಮೇಲ್ಸ್ ಅಪ್ಲೈ ಮಾಡಿರಿ, ಇದು ಯಾವುದೇ ರೀತಿ ಫೇಕ್ ಇರೋದಿಲ್ಲ. ಸೆಂಟ್ರಲ್ ಗೌರ್ಮೆಂಟಿಂದ ಇದೊಂದು ಜಾಬ್ ಅಪ್ಡೇಟ್ ಬಂದೈತಿ. ಏನಪ್ಪ ಅಂತಂತಂದ್ರೆ ಆಲ್ಮೋಸ್ಟ್ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಹೇಳ್ತೇನೆ ನಾನು, ಇನ್ನೊಮ್ಮೆ ಹೇಳ್ತೇನೆ, ಆದಷ್ಟು ಶೇರ್ ಮಾಡಿರಿ, ಹೆಲ್ಪ್ ಆಕೈತಿ. ಪೂರ ಫುಲ್ಫಿಲ್ ಆಗಿ ವಿಡಿಯೋದ ಡೀಟೇಲ್ಸ್ ಕೊಡ್ತೀನಿ. ಅಪ್ಲೈ ನೀವೇನಾದರೂ ಮಾಡೋಕೆ ಬರಲಿಲ್ಲ ಅಂದರೂ ನಾನು ಅಪ್ಲೈ ಮಾಡಿಕೊಡ್ತೀನಿ, ಇಷ್ಟು ಹೇಳ್ತೇನೆ. ಇನ್ನೇನು ಹೇಳಿ, ಅದಕ್ಕೆ ಪೂರ್ತಿ ರೆಡಿಯಾಗೇ ಬಂದೀನಿ ಅದ್ರ ಬಗ್ಗೆ ಹೇಳಾಕ. ಫಸ್ಟ್ ಅದ್ರ ಬಗ್ಗೆ ಹೇಳ್ಬಿಡ್ತೀನಿ. 2024 ಡಿಸೆಂಬರ್ ಏನೋ ಒಂದು ಡೇಟ್, ಅವಾಗ ಭೀಮಾ ಸಖಿ ಯೋಜನೆ ಅಂತ ಕೆಲಸ ಒಂದು ಯೋಜನೆ ಬಿಟ್ರು. ಯಾರ? ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು. ಅದ್ರದ್ದು ಯಾರಿಗೂ ಇನ್ನೂ ಅಪ್ಡೇಟ್ ಬಂದಿಲ್ಲ. ಆಲ್ಮೋಸ್ಟ್ ಉತ್ತರ ಕರ್ನಾಟಕದವ್ರಿಗೆ ಯಾರಿಗೂ ಗೊತ್ತೇ ಇಲ್ಲ ರೀ ಇದು. ಮಹಿಳೆಯರಿಗೆ, ಗೃಹಿಣಿಯರು ಇರ್ತಾರೆ ರೀ, ಮತ್ತು ವಿಡಿಯೋ ಸ್ಕ್ರೋಲ್ ಮಾಡ್ಕೊತ ನಾವು ಹೊಕ್ಕಿರ್ತಾರೆ, ಇಂಥ ವಿಡಿಯೋ ಯಾವ ಬರೋದಿಲ್ಲ, ತಿಳಿಸಿ ಯಾರೂ ಹೇಳೋದಿಲ್ಲ. ಆಲ್ಮೋಸ್ಟ್ ಇದ್ರ ಫಲಾನುಭವಿಗಳು ಅದ್ರದ್ದು ಇದನ್ನು ಮಾಡಂತಾರೆ. ಭೀಮಾ ಸಖಿ ಯೋಜನೆ ನರೇಂದ್ರ ಮೋದಿ ಅವರು ಮಹಿಳೆಯರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಕೆಲಸ 2024 ಡಿಸೆಂಬರ್ ಎಂಡಿಗೆ ಬಿಟ್ಟಾರೆ. ಈಗ ಬಿಟ್ಟು ಒಂದು 6 ತಿಂಗಳು ಅನ್ಬೋದು, ಇನ್ನು 6 ತಿಂಗಳಾದ್ರೆ 26 ಸ್ಟಾರ್ಟ್ ಆತಲ್ಲ. ಅದ್ರ ಸಲುವಾಗಿ LIC ಅವರೊಂದಿಗೆ ಟೈಅಪ್ ಆಗಿ ಇದೊಂದು ಜಾಬ ಬಿಟ್ಟಿದ್ದಾರೆ. ಮಿಸ್ ಮಾಡ್ಕೋಬೇಡ್ರಿ. ಆಲ್ಮೋಸ್ಟ್ ಎಲ್ಲರಿಗೂ ಶೇರ್ ಮಾಡಿರಿ ಅನ್ಕೊತೀನಿ. ಇಂಟ್ರೆಸ್ಟ್ ಇದ್ದವರಿಗೆ ನಾನು ತಿಳಿಸಿ ಹೇಳ್ತೇನೆ. ಈ ವಿಡಿಯೋ ನೋಡೋರಿಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಕೈತಿ. ದಯವಿಟ್ಟು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರ್ರಿ ಈಗ ವಿಷಯಕ್ಕೆ ಹೋಗೋಣ. ಕೇಂದ್ರ ಸರ್ಕಾರ ಮಹಿಳೆಯರಿಗೆ ಉದ್ಯೋಗ ಅವಕಾಶ ಕೊಡಲಿಕ್ಕಂತ ಕೆಸನ ಇದೊಂದು ಯೋಜನೆಯನ್ನು ಬಿಟ್ಟಿದ್ದಾರೆ ನೋಡ್ರಿ. ಆಲ್ಮೋಸ್ಟ್ 6 ತಿಂಗಳಾತ ನನ್ನ ಕಡೆ ಅಪ್ಡೇಟ್ ಬಂದು 3-4 ತಿಂಗಳಾತ. ಅದ್ರ ಬಗ್ಗೆ ಪೂರ್ತಿ ತಿಳ್ಕೊಂಡೆ ನಾನು. ಅದನ್ನ ನಾನು ನಿಮ್ಗೆ ತಿಳಿಸಿ ಹೇಳೋ ಪ್ರಯತ್ನ ಮಾಡ್ತೇನೆ. ಭಾಳ ಐತಿ ವಿಷಯ, ಒಂದು 10 ನಿಮಿಷದೊಳಗೆ ಮುಗ್ಸಕ್ಕೆ ಟ್ರೈ ಮಾಡ್ತೀನಿ. ಒಂದು ಸ್ವಲ್ಪ ಪೇಷನ್ಸಿಂದ ಪೂರ್ತಿ ನೋಡ್ರಿ, ಅಂದಾಗ ನೀವು ಅಪ್ಲೈ ಮಾಡ್ಬೋದು. ತಿಂಗಳ ಒಂದು 7,000 ರೂಪಾಯಿ ಅರ್ನ್ ಮಾಡ್ಬೋದು. ಇದೊಂದು ಜಾಬನ್ನು ಪಾರ್ಟ್ ಟೈಮ್ ಫುಲ್ ಟೈಮ್ ನೀವು ಮಾಡ್ಕೋಬೋದು. ಅದ್ರ ಸಲುವಾಗಿ ನಿಮಗೆ ಹೇಳಂತೀನಿ ನಾನು. ಆದಷ್ಟು ಶೇರ್ ಮಾಡೋದ್ರಿಂದ ನನಗೆ ವ್ಯೂಸ್ ಜಾಸ್ತಿ ಆಕ ಅನ್ನೋದಿಲ್ಲ, ವಿಷಯ ಜಾಸ್ತಿ ಮಂದಿಗೆ ಮುಟ್ತೈತಿ, ಅವ್ರಿಗೂ ಹೆಲ್ಪ್ ಆಗಲಿ ಅಂತ ಕೆಲಸ ಇದೊಂದು ವಿಡಿಯೋ ಮಾಡಾಕತ್ತೀನಿ ನಾನು. ಕೇಂದ್ರ ಸರ್ಕಾರ ಮಹಿಳೆಯರಿಗೆ ಉದ್ಯೋಗ ಅವಕಾಶ ಕಲ್ಪಿಸುವ ಸಲುವಾಗಿ ಭೀಮಾ ಸಖಿ ಯೋಜನೆ ಬಿಟ್ಟಾರ ನೋಡ್ರಿ. ಬಿಟ್ಟಾರ, ಅಪ್ಲೈ ಮಾಡಲೇಬೇಕು ನೀವು. ನಾನು ಲಿಂಕ್ ಅಂತ ಕೊಡ್ತೇನೆ ಡಿಸ್ಕ್ರಿಪ್ಷನ್ ಒಳಗೆ.
10th class ಆಗಿರ್ಬೇಕು ನೋಡ್ರಿ ಅವ್ರದ್ದು. ಮತ್ತು ಭೀಮಾ ಸಖಿ ಯೋಜನೆಯಲ್ಲಿ ಇನ್ಶೂರೆನ್ಸ್ ಏಜೆಂಟ್ ಆಗಿ ನೀವು LICಯೊಂದಿಗೆ ಟೈಅಪ್ ಆಗಿ ಕೆಲಸ ಮಾಡ್ಬೋದು. ತಿಂಗಳಿಗೆ 5ರಿಂದ ಒಂದು 7,000 ರೂಪಾಯಿ ಅಂತೂ ಆರಾಮ ಅರ್ನ್ ಮಾಡ್ಬೋದು. ಸ್ಟೈಪಂಡ್ ಮತ್ತು ಅದ್ರ ಜೊತೆಗೆ ಕಮಿಷನ್ನು ಕೊಡ್ತಾರೆ. ಸ್ಟೈಪಂಡ್ ಅಂತಂದ್ರೆ ಇದು 7,000 ರೂಪಾಯಿ ನಿಮಗೆ ಬರ್ತೈತಿ ಕರೆಕ್ಟಾಗಿ ಕೆಲಸ ಮಾಡಿದ್ರಿಪ್ಪ ಅಂತಂದ್ರೆ. ಇದೇನಿಲ್ಲ, ಒಂಥರ ಇನ್ಫ್ಲೂಯೆನ್ಸರ್ ಕೆಲಸ. ಇನ್ಫ್ಲೂಯೆನ್ಸ್ ಅಂತಂದ್ರೆ ಗೊತ್ತಾಕೈತೇನು ರೀ ನಿಮ್ಗೆ? ಅದ ಇನ್ನೊಬ್ಬರಿಗೆ ಹಿಂಗೆ ರೆಫರ್ ಮಾಡೋದು, ಅದ್ರ ಬಗ್ಗೆ ತಿಳಿಸಿ ಹೇಳೋದು. ಇನ್ಶೂರೆನ್ಸ್ ರೀ, LICದ ಇನ್ಶೂರೆನ್ಸ್ ಏಜೆಂಟಾಗಿ ನೀವು ಕೆಲಸ ಮಾಡ್ಬೋದು. 18ರಿಂದ 70 ವರ್ಷ ಇದೊಂದು ಆಪ್ಷನ್ ಕೊಟ್ಟಿದ್ದಾರೆ. ಏಜ್ not matter, age ಒಂದು ಇಲ್ಲೇ ಮ್ಯಾಟರ್ ಆಗೋದಿಲ್ಲ. 18ರಿಂದ 70 ವರ್ಷದವ್ರು ಇದನ್ನು ಅಪ್ಲೈ ಮಾಡ್ಬೋದು. ಮಹಿಳೆಯರಾಗಿರ್ಬೇಕು ಮತ್ತು ಅವ್ರು ಅಪ್ಲೈ ಮಾಡ್ಬೋದು ನೋಡ್ರಿ. ಮತ್ತು ಪಾರ್ಟ್ ಟೈಮ, ಫುಲ್ ಟೈಮ ಇದನ್ನು ನೀವು ನಿಮ್ಮ ಅನುಕೂಲಕ್ಕಂಗೆ ಕೆಲಸ ಮಾಡ್ಕೋಬೋದು. ಮತ್ತು ಗೃಹಿಣಿಯರಾಗಿದ್ರೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಐತಿ. ದಿನಕ್ಕೊಂದು 3 ತಾಸು ಕೆಲಸ ಮಾಡಿದ್ರಿಪ್ಪ ಅಂತಂದ್ರೆ ಇದನ್ನೊಂದು ಬೆನಿಫಿಟ್ಸ್ ತೊಗೋಬೋದು. 7,000 ರೂಪಾಯಿ ಬರೀ ಹೇಳಿದೆ ನಾನು, ಏನು ರೀ, ತಿಂಗಳಿಗೆ 7,000 ರೂಪಾಯಿ ನೀವು ಅರ್ನ್ ಮಾಡ್ಬೋದು. ನಾರ್ಮಲಾಗಿ ನೀವೇನಾದರೂ ಇದನ್ನು ಅಪ್ಲೈ ಮಾಡಿದ್ರಿಪ್ಪ ಅಂತಂತಂದ್ರೆ ಅವ್ರು ನಿಮಗೆ ಟ್ರೈನಿಂಗ್ ಕೊಟ್ಟ ಏನೇನು ಮಾಡ್ಬೇಕು ಅನ್ನೋದು ಎಲ್ಲ ಹೇಳಿ ಜಾಯ್ನಿಂಗ್ ಲೆಟ್ರನ್ನೂ ಕೊಡ್ತಾರೆ. ಅದ್ರ ಸಲುವಾಗಿ ನಾನು ಪೂರ್ತಿ ವಿಡಿಯೋ ನೋಡ್ರಿ ಅಂತ ಕೆಲಸ ನಾನು ಕೇಳ್ಕೊಕತ್ತೀನಿ. ಮತ್ತು ಪಾರ್ಟ್ ಟೈಮ, ಫುಲ್ ಟೈಮ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಇದೊಂದು ಜಾಬ್ ನೀವು ಮಾಡ್ಕೋಬೋದು. ಕಾಲೇಜ್ಗೆ ಹೋಗ್ತಾನೂ ಮಾಡ್ಕೋಬೋದು. ಮತ್ತು ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಇದೊಂದು ಮಹಿಳೆಯರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಕೆಲಸ ಅವ್ರದ್ದು ಭಾಳ ಯಾಕೆ ಹೇಳತ್ತೇನೆಪ್ಪ, ಎತ್ತಿ ಹಿಡಿಯತ್ತೇನೆ ಅಂತಂದ್ರೆ ಈ ಯೋಜನೆಯನ್ನು ಹೆಲ್ಪ್ ಆಗಲಿ ಮಹಿಳೆಯರಿಗೆ ಅಂತ ಕೆಲಸ ಅವರ ತೊಗೊಂಬಂದಾರ ನೋಡ್ರಿ. ಮತ್ತು ಯೋಜನೆ ಹೆಸರು ಭೀಮಾ ಸಖಿ ಯೋಜನೆ. ಎಜುಕೇಷನ್ 10th ಆದ್ರೆ ಸಾಕು ನೋಡ್ರಿ. ಮತ್ತು ವಯಸ್ಸು 18ರಿಂದ 70 ವಯಸ್ಸಿನವ್ರು ಇರ್ಬೇಕು. ಮತ್ತು ಇದ್ರದ್ದು ಏನು ಲಾಭ ಐತಿ, ಭೀಮಾ ಸಖಿ ಯೋಜನೆ ಅಂದ್ರೆ ಏನಂತ ಹೇಳಿದೆ ನಿಮ್ಗೆ. ಭೀಮಾ ಸಖಿ ಯೋಜನೆ ಮಹಿಳೆಯರಿಗೆ ಹೆಲ್ಪ್ ಆಗಲಿ ಅಂತ ಕೆಲಸ ತೊಗೊಂಬಂದಾರ. ಅದನ್ನು ನಿಮಗೆ ತಿಳಿಸಿ ಹೇಳಂತೀನಿ. ಅದರ ಲಾಭಗಳು ಏನದಾವಪ್ಪ ಅಂತಂತಂದ್ರೆ ಅದ್ರದ್ದು ಏನೆಲ್ಲ ಅಂದ್ರು 3 ವರ್ಷದ ಬೆನಿಫಿಟ್ಸ್ ರೀ. ನಿಮ್ಗೆ ಒಂಥರ 3 ವರ್ಷದ ಜಾಬ್ ಪ್ಯಾಕೇಜ. ಆಫ್ಟರ್ 3 ವರ್ಷ LIC ಒಳಗೆ ನಿಮ್ಗೆ ಪರ್ಮನೆಂಟ್ ಜಾಬ್ ಕೊಡ್ತಾರೆ. ಇದೊಂದು ತಲೆಯಾಗಿರಲಿ. ನೀವೇನಾದರೂ ಮಹಿಳೆಯರಾಗಿದ್ರಿ, ನಿಮ್ದು ಕೆಲಸ ಚಲೋ ಇತ್ತು, ಪರ್ಫಾರ್ಮೆನ್ಸ್ ಚಲೋ ಇತ್ತಪ್ಪ ಅಂತಂದ್ರೆ 100% ನೀವೇನಾದರೂ ಸಕ್ಸಸ್ ಕಂಡಿದ್ರಿ, ಹಾರ್ಡ್ ವರ್ಕ್ ಮಾಡಿದ್ರಿಪ್ಪ ಅಂತಂತಂದ್ರೆ LIC ಅಫಿಷಿಯಲಾಗಿ ನೋಟಿಸ್ ಮಾಡೈತಿ. 3 ವರ್ಷ ಕರೆಕ್ಟಾಗಿ ಕೆಲಸ ಮಾಡಿದ್ರಿ ಅಂದ್ರೆ ಆಫ್ಟರ್ 3 ವರ್ಷದ ಮೇಲೆ ನಿಮ್ಮದು ಪರ್ಫಾರ್ಮೆನ್ಸ್ ಬೇಸ್ ಮೇಲೆ ನಿಮಗೆ ಪರ್ಮನೆಂಟ್ ಜಾಬ್ ಕೊಡ್ತಾರೆ. ಒಂದು 50,000 ರೂಪಾಯಿ ಸ್ಯಾಲ್ರಿ ಅವಾಗ ನೋಡಿರಿ. ಈಗ ನಾನು ಹೇಳಂತೀನಿ, ಆದಷ್ಟು ನಮ್ಮ ಉತ್ತರ ಕರ್ನಾಟಕದವ್ರು ಇದಕ್ಕೆ ಅಪ್ಲೈ ಮಾಡಿರಿ, ನಿಮಗೂ ಹೆಲ್ಪ್ ಆಗಲಿ. ನಾನು ಅಪ್ಲೈ ಮಾಡಿ ಕೊಡ್ತೀನಿ, ಇದನ್ನೂ ಒಂದು ಹೇಳ್ತೇನೆ ನಾನು. ಮತ್ತು ಇದ್ರದ್ದು ಏನೇನು ಲಾಭ ಐತಪ್ಪ ಅಂತಂದ್ರೆ 3 ವರ್ಷ ಇರ್ತೈತೆ ರೀ. 3 ವರ್ಷದೊಳಗೆ ಒಂದನೇ ವರ್ಷ ಒಟ್ಟು ನೋಡ್ರಿ, ಇದು 3 ವರ್ಷದ ಪ್ಯಾಕೇಜ್ ಒಳಗೆ ಏನಿಲ್ಲ ಅಂದ್ರು 3 ಲಕ್ಷದ ಪ್ಯಾಕೇಜ್ ಐತ್ರಿ. ಇದು 3 ವರ್ಷದ 3 ಲಕ್ಷದ, ತಿಳಿತಾ. ಅದ್ರೊಳಗೆ ಅವ್ರ ಅಫಿಷಿಯಲಾಗಿ ಏನು ಬಿಟ್ಟಾರ ಅಂದ್ರೆ ಒಟ್ಟು 2,64,000 ಪ್ಲ್ಯಾನಿಂಗ್ ಐತ್ರಿ ಇದು. ಅದ್ರೊಳಗೆ ಅನ್ಕೋರಿ ನೀವು 3 ಲಕ್ಷದ ಪ್ಲ್ಯಾನ್ ಅನ್ಕೋರಿ. ಒಂದನೇ ವರ್ಷ ಏನೇ ಇಲ್ಲ ಅಂದ್ರೂ ನಿಮ್ಗೆ ನಾ ಬರ್ದಿದ್ದು ನನಗೆ ಓದಾಕೆ ಬರತ್ತಿಲ್ಲ ನೋಡ್ರಿ, ಕರೆಕ್ಟ್ ಹೇಳ್ತೇನೆ ನೋಡ್ರಿ. ಒಂದನೇ ವರ್ಷದ ನೀವೇನಾದರೂ ಕೆಲಸ ಸ್ಟಾರ್ಟ್ ಮಾಡಾಕತ್ತೀರಿ, ಏನೋ ಫಸ್ಟ್ ಬಿಗಿನಿಂಗ್ ಏನೋ ಒಂದು ಸ್ವಲ್ಪ ಕಷ್ಟ ಆಗತ್ತೆ, ಆಮೇಲೆ ಈಸಿ ಆಕೈತ್ರಿ. ಏನಾದ್ರೂ ನೀವು ಕೆಲಸ ಕಲಿಬೇಕಷ್ಟೆ. ಏನೇ ಇಲ್ಲಂದ್ರೂ ಒಂದನೇ ವರ್ಷದ 48,000 ರೂಪಾಯ್ದು ನಿಮ್ದು ಪ್ಯಾಕೇಜ್ ಇರ್ತೈತಿ. ತಿಂಗಳ 7-7 ಸಾವಿರ ರೂಪಾಯಿ ಹಾಕ್ತಾರೆ. ಮತ್ತು ಸೈಡ್ ಕಮಿಷನ್ ಮತ್ತು ಸ್ಟೈಪಂಡ್ ಇವೆಲ್ಲ ಇರ್ತಾವೆ. ಒಂದನೇ ವರ್ಷದ ತಿಳ್ಕೊರಿ, ಏಳು ಏಳು ವರ್ಷ 7-7 ಸಾವಿರ ರೂಪಾಯಿ ಅಂತಂತಂದ್ರೆ ಒಂದು 48,000 ರೂಪಾಯಿ ನೀವು ಒಂದನೇ ವರ್ಷ ಅರ್ನ್ ಮಾಡ್ಬೋದು. ಏನು ಕೆಲಸ ಇರೋದಿಲ್ಲ, ಅವ್ರು ನಿಮ್ಗೆ ಟ್ರೈನಿಂಗ್ನಾಗ ಕೊಡ್ತಾರೋ, ಇಷ್ಟೇ ಇರ್ತೈತಿ. ಅಷ್ಟೇ ಕೆಲಸ ಮಾಡಿದ್ರಿಪ್ಪ ಅಂತಂದ್ರೆ ನಿಮಗೆ 3 ವರ್ಷದ ಪ್ಲ್ಯಾನ್ ತಲ್ಯಾಗ ಬಂದ್ಬಿಡ್ತೈತಿ. ಇನ್ನು ಎರಡನೇ ವರ್ಷಕ್ಕೆ ಸ್ಟೈಪಂಡ್ 7,000, ಅದು ಪರ್ ಮಂತ್ 7-7 ಸಾವಿರ ರೂಪಾಯಿನ ಹಾಕ್ಕೊಂತ ಹೋಕ್ಕೈತಿ. 34,000 ರೂಪಾಯಿ ನಿಮಗೆ ಕೊಡ್ತಾರೆ. 34,000 ರೂಪಾಯಿ ಲೆಕ್ಕ ಹಾಕ್ರಿ ಎಷ್ಟೆಷ್ಟು ಆತಂತೇಳಿ. ಎರಡನೇ ವರ್ಷಕ್ಕೆ ಬಂದ್ರಿಪ್ಪ ಅಂತಂದ್ರೆ ತಿಂಗಳಿಗೆ 6-6 ಸಾವಿರ ರೂಪಾಯಿ ಕೊಡ್ತಾರೆ. 6-6 ಸಾವಿರ ರೂಪಾಯಿ, ಹಂಗೆ 72,000 ರೂಪಾಯ್ದು ಪ್ಲ್ಯಾನ್ ಇರ್ತೈತಿ. ಹಂಗೆ ಮೂರನೇ ವರ್ಷದ್ದು 5,000 ರೂಪಾಯಿ ಇರ್ತೈತಿ ತಿಂಗಳಿಗೆ. ನೀವು ನಿಮ್ದು ಹೇಳಿದೆಲ್ಲ ತಲೆಯಾಗಿರಲಿ, ಕಮಿಷನ್ ಇರ್ತೈತಿ, ಕಮಿಷನ್ 100% ಇರತೈತಿ, ಕೊಡತಾರ. ಯಾಕಂದ್ರೆ ಇದು ಸೆಂಟ್ರಲ್ ಗೌರ್ಮೆಂಟಿಂದ ಬಂದೈತಿ ಮತ್ತು ಭಾಳ ಸ್ಟ್ರಿಕ್ಟಾಗಿ ಪಾಲ್ಸಾಕತ್ತಾರ. ಟೋಟಲ್ ಓವರಾಲ್ ಒಂದು ಏನೋ ಒಂದು ಯೋಜನೆ ಸಕ್ಸಸ್ ಆಗಲಿ ಅಂತ ಕೇಸ್ ಒಂದು ಯೋಜನೆ ಬಿಟ್ಟಿರ್ತಾರೆ. ಅದನ್ನು ಪೂರ್ತಿ ತಿಳ್ಕೊಲಂಗೆ ಇದೆಲ್ಲ ಆಗೋದಿಲ್ಲ ಬಿಡು ಅಂತ ಕೇಸ್ ತಲೆಯಾಗ ಇಟ್ಕೊಂಡವ್ರು ಆಗೋದಿಲ್ಲ, ಅವ್ರನ್ನ ಸ್ಕಿಪ್ ಮಾಡಿಬಿಡ್ರಿ. ಇದನ್ನು ಪೂರ್ತಿ ವಿಡಿಯೋ ನೋಡಿದವರಿಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಐತಿ. ಅದ್ರ ಸಲುವಾಗಿ ಇದೊಂದು ವಿಡಿಯೋ ಮಾಡಾಕತ್ತೀನಿ. ಇನ್ನು ಮೂರನೇ ವರ್ಷದ ಏನಪ್ಪ ಅಂತಂದ್ರೆ, ಈಗ ನಾನು ಹೇಳತ್ತಿದ್ದು ಭೀಮಾ ಸಖಿ ಯೋಜನೆದ ಲಾಭ ಹೇಳತ್ತೀನಿ. ಇನ್ನು ಮೂರನೇ ವರ್ಷದ ತಿಂಗಳ 5,000 ರೂಪಾಯಿ ಕೊಡ್ತಾರೆ. ಇದು ಟೋಟಲ್ 60,000 ರೂಪಾಯಿ ಇರ್ತೈತಿ. ಇದನ್ನೆಲ್ಲ ಲೆಕ್ಕ ಹಾಕಿದ್ರಿಪ್ಪ ಅಂತಂದ್ರೆ 2,64,000 ರೂಪಾಯಿದ ಪ್ಲ್ಯಾನಿಂಗ್ ನಿಮ್ಗೆ ತಲ್ಯಾಗ ಬರ್ತೈತಿ. ಮತ್ತು ಅದ್ರದ್ದು ರೂಲ್ಸ್ನು ಹಂಗೈತಿ. ನಾ ಆಫೀಸಿಯಲಾಗಿ ಲಿಂಕ್ ಕೊಡ್ತೀನಿ. ಮತ್ತು ಡಾಕ್ಯುಮೆಂಟ್ಸ್ ಏನು ಬೇಕಪ್ಪ ಅಂತಂತಂದ್ರೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು, ಒಂದು 8 ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು ರೀ. ನಿಮ್ಗೆ ಹೇಳ್ತೇನೆ ನಾನು ಹೆಂಗೆ ಅಪ್ಲೈ ಮಾಡೋದು ಅಂತೇಳಿ. ಅರ್ಜಿ ಹಾಕುವಾಗ ಸರಿಯಾಗಿ ತಿಳ್ಕೊಂಡು ಅರ್ಜಿ ಹಾಕ್ಬೇಕು. ಚಾ ಹಾಂ ಹಾಂ ನಮ್ಮವ್ವ ಬಂದು ಚಹಾ ಕೊಟ್ಲು. ಚಾ ಇರಲಿ, ನಮ್ಮ ದೇವ್ರ ಅಡ್ಡ ಬಂತ ಅಂತಂದ್ರೆ ಹೆಂಗಪ್ಪ ಅಂತಂದ್ರೆ ಅವ್ರಿಗೆ ವಿಡಿಯೋ ಮಾಡೋದು ಗೊತ್ತಿಲ್ಲ, ಮಾಡಾತೇನೆ ಅನ್ನೋದು ಗೊತ್ತಿಲ್ಲ. ಅದ್ರ ಸಲುವಾಗಿ ಹಂಗೆ ಬಂದ್ರೆ ಚಾ ಕೊಟ್ಟು ಹೋದ್ರೆ. ನಮ್ಮವ್ವಾಗ ನಾನು ಎರಡನೇ ಮಗ ರೀ. ಇದನ್ನೇನಾರ ಬೆನಿಫಿಟ್ಸ್ ನೀವು ತೊಗೋಬೇಕಪ್ಪ ಅಂತಂದ್ರೆ, ನಾನು ಅಪ್ಲೈ ಮಾಡ್ಕೊಡ್ಬೇಕಂತಂದ್ರೆ ನಾನು ಅಂದ್ರೂ ಚಾರ್ಜ್ ಮಾಡವನ ರೀ, ಚಾರ್ಜ್ ಮಾಡ್ತೀನಿ. ಇಲ್ಲ 100% ನಿಮ್ಗೆ ಅಪ್ಲಿಕೇಶನ್ ಡನ್ ಮಾಡಿ ಕೊಡ್ತೀನಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ವಾಟ್ಸಪ್ ನಂಬರಿಗೆ ನೀವೇನಾದರೂ ಭೀಮಾ ಸಖಿ ಯೋಜನೆ ಅಂತ ಕೇಸ DM ಮಾಡಿದ್ರಿಪ್ಪ ಅಂತಂದ್ರೆ ನನಗೆ ಗೊತ್ತಾಕೈತಿ, ನಾನು ಅದನ್ನು ನಿಮಗೆ ಅಪ್ಲೈ ಮಾಡಿ ಕೊಡ್ತೀನಿ. ಲಿಂಕ್ ಡಿಸ್ಕ್ರಿಪ್ಷನ್ ಒಳಗೆ ಕೊಡ್ತೀನಿ. ಅದ್ರ ಬಗ್ಗೆ ಒಂದು ಡಿಸ್ಪ್ಲೇ ಮಾಡ್ತೀನಿ ನೋಡ್ರಿ, ಆ ಡಿಸ್ಪ್ಲೇ ಮಾಡ್ತೀನಿ, ಅದ್ರ ಬಗ್ಗೆ ಪೂರ್ತಿ ತಿಳ್ಕೊರಿ. ಇಂಗ್ಲೀಷ್ ಒಳಗೆ ಇರ್ತೈತಿ. 3 ವರ್ಷದ ಏನೇನು ಪ್ಯಾಕೇಜ್ ಐತಿ ಎಲ್ಲ ಹೇಳಿದಾರೆ ಅವ್ರು, ಅದನ್ನು ಪೂರ್ತಿ ತಿಳ್ಕೊರಿ. ನಿಮ್ಗೇನಾದ್ರೂ ಗೊತ್ತಾಗ್ಲಿಲ್ಲಪ್ಪ ಅಂತಂದ್ರೆ ಮಿಕ್ಕಿ ನಿಂತೈತಿ, ಕುತ್ತಿಗೆ ಬಂದೈತಿ, ನನಗೇನು ಗೊತ್ತಾಗತ್ತಿಲ್ಲಪ್ಪ ಅಂತಂತಂದ್ರೆ ನಾನು ನಿಮ್ಗೆ ಅಪ್ಲೈ ಮಾಡ್ಕೊಡ್ತೇನೆ. ಹಾಂ, ಇದು ಇನ್ನೊಂದು ಏನಪ್ಪ ಅಂತಂತಂದ್ರೆ ಮೋಸ್ಟ್ ಇಂಪಾರ್ಟೆಂಟ್, ನೀವು ಅಪ್ಲೈ ಮಾಡಿದ್ರಿಪ್ಪ ಅಂತಂದ್ರೆ ಅವ್ರ ಕಡೆಯಿಂದ ರಿಪ್ಲೈ ಬಂತು ಅಂತಂತಂದ್ರೆ ನಿಮ್ಮ ನಿಯರ್ ಬೈ LIC office ಎಲ್ಲಿ ಇರ್ತಾವೋ ಅಲ್ಲಿ ಟ್ರೈನಿಂಗ್ ಸೆಂಟ್ರ್ ಇರ್ತೈತಿ. ಅಲ್ಲಿ ಹೋಗಿನೂ ನೀವು ಪೂರ್ತಿ ಮಾಹಿತಿ ಕನ್ನಡದೊಳಗೆ ಕೇಳ್ಬೋದು, ಹೇಳ್ತಾರೋ. ಅಲ್ಲಿಯೂ ಏಜೆಂಟ್ರು ಇರ್ತಾರೋ, ಅವ್ರು ಹೇಳ್ತಾರೋ. ಟ್ರೈನಿಂಗ್ ಅಪ್ಲೈ ಮಾಡ್ಬೋದು, ನೀವು ಟ್ರೈನಿಂಗಿಗೆ ಹೋಗಿ ಕುಂತ್ಕೊಳ್ಬೋದು. ಕುಂತ್ರಿ, ಟ್ರೈನಿಂಗ್ ಇಷ್ಟ ಆಯ್ತು ಅಂತಂತಂದ್ರೆ ನಿಮ್ಮ ಜಾಬ್ ಸ್ಟಾರ್ಟ್ ಆಕೈತೆ ನೋಡ್ರಿ. ಅಲ್ಲಿಂದ ಭಾಳ ಏನಿರೋದಿಲ್ಲ. ಇನ್ಫ್ಲೂಯೆನ್ಸರ್ ಕೆಲಸ ತಿಳಿ ಹೇಳ್ಬೇಕಂತ ಅಂತಂದ್ರೆ ಇನ್ಫ್ಲೂಯೆನ್ಸಿಂಗ್ ಮಾಡೋದು ರೀ. ಅದ್ರ ಬಗ್ಗೆ ತಿಳಿಸಿ ಹೇಳೋದು ಮತ್ತು ಲಾಗಿನ್ ಮಾಡಿಸೋದು ಇರ್ತೈತಿ. ನೀವು ಮಾಡಿರಿ, 100% ಇದು ಆಗೇ ಆಕೈತಿ. 3 ವರ್ಷ ಆದ್ಮೇಲೆ ನಿಮ್ಗೆ 100% ಜಾಬ್ ಸೆಕ್ಯೂರ್ ಇರ್ತೈತಿ. ನೀವು ಸಾಯೋವರೆಗೂ LIC ನಿಮಗೆ ಕೆಲಸ ಕೊಡ್ತೈತಿ. ಅದ್ರ ಸಲುವಾಗಿ documents PAN card, Aadhaar card ಮತ್ತು ಒಳ್ಳೆ 10th marks card 100% ಬೇಕೇ ಬೇಕು. ಅವಿಲ್ಲ ಅಂದ್ರೆ ಆಗೋದಿಲ್ಲ. ಇನ್ನೇನಪ್ಪ ಅಂತಂತಂದ್ರೆ ಇದನ್ನು ಕರೆಕ್ಟಾಗಿ ತಿಳ್ಕೊಂಡು ಅಪ್ಲೈ ಮಾಡಿರಿ ಅಂತ ಹೇಳಿ ಒಂದು ಹೇಳ್ತೇನೆ ನಾನು. ಯಾರ ಜೊತೆ ಯಾರ ಕಡೆನೂ ಮೋಸ ಹೋಗ್ಬೇಡ್ರಿ. ಮತ್ತು ಬೇರೆ ಏನಿಲ್ಲ, ಸಿಸ್ಟರ್ಸ್ಗಳಿಗೆ ಭಾಳ ಹೆಲ್ಪ್ ಆಗಲಿ ಅಂತ ಕೇಸ್ ಮಾಡಿದೇನೆ ರೀ. ಎಲ್ಲಾರ್ಗೂ ಶೇರ್ ಮಾಡಿರಿ. ಆಲ್ಮೋಸ್ಟ್ ಇದೊಂದು ಭೀಮಾ ಸಖಿ ಯೋಜನೆ ಇದ್ದ ನಿಮಗೆ ಪೂರ್ತಿ ಅಪ್ಡೇಟ ಗೊತ್ತಾಗೈತೆ ಅಂತ ತಿಳ್ಕೊತೀನಿ. ಇನ್ನು ನಾನು ವಿಡಿಯೋ ಮಾಡೋದ್ರೊಳಗೆ ಇಂಪ್ರೂವ್ ಆಗ್ಬೇಕು, ಅದನ್ನು ಕಲಿಯಾಕತ್ತೇನೆ ರೀ ಈಗ. ಸಣ್ಣ ಯೂಟ್ಯೂಬರ, ಹಳ್ಳಿ ಹುಡುಗ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋನು. ಬಾಯ್.
ಅಲೆದಾಡೋ ಮನಕ್ಕೆ ಸೊಗಸಾದ ಸಾಲು ಗುನುಗಿದೆ ಬಾನು ನನ್ನನು ನೋಡಿ. ಮುಂಜಾನೆ ಮಂಜು ಹಸಿರಂಚಿನಲ್ಲಿ ಸೆಳೆದಿದೆ ಇನ್ನೂ ಸುಳಿವನು ನೀಡಿ. ಏನೋ ಬಯಸಿದೆ ಈ ಹೃದಯ ಹೊಸ.